ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ನೆಲಮಂಗಲ ನಗರ ಭಾಗದಿಂದ ಸೊಂಡೇಕೊಪ್ಪ ಹಾಗೂ ತಾವರೆಕೆರೆ ಮಾರ್ಗ ಕಲ್ಪಿಸುವ ರಸ್ತೆ ಅಗಲೀಕರಣವು ಲೋಕೋಪಯೋಗಿ ಇಲಾಖೆಯಿಂದ ಮಂಜೂರಾಗಿದ್ದು ವಾಹನ ಸಂಚಾರರಿಗೆ ದಿನನಿತ್ಯದ ಕಿರಿಕಿರಿಯಿಂದ ಮುಕ್ತಿ ನೀಡಲು ನಾಲ್ಕು ಪಥದ ರಸ್ತೆಗಳಿಗೆ ಈಗಾಗಲೇ ತೆರವು ಕಾರ್ಯ ಪ್ರಾರಂಭವಾಗಿದ್ದು ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿಯಾಗಿದೆ ಯಾಕಪ್ಪ ಅಂತೀರಾ ಹೇಳ್ತೀವಿ ಕೇಳಿ ಈಗಾಗಲೇ ರಸ್ತೆ ಅಗಲೀಕರಣದ ವಿಚಾರವಾಗಿ ಲೋಕೋಪಯೋಗಿ ಇಲಾಖೆ ಹಾಗೂ ನಗರಸಭೆ ಇಲಾಖೆಯು ಜಂಟಿ ಕಾರ್ಯಕ್ಕೆ ಮುಂದಾಗಿದ್ದು ಅಂಗಡಿ ಮುಂಗಟ್ಟುಗಳ ಮುಂದೆ ಅನಧಿಕೃತವಾಗಿ ಚಾವಣಿಗಳನ್ನು ಅಳವಡಿಸಿರುವ ಮಾಲೀಕರಿಗೆ ನಗರಸಭೆ ಇಲಾಖೆ ವತಿಯಿಂದ ನೋಟಿಸ್ ಜಾರಿ ಮಾಡಲಾಗಿದೆ ಆದರೆ ನೋಟಿಸ್ ಪಡೆದಿರುವ ಜಾಗದ ಮಾಲೀಕರು ಸರಿಯಾದ ಮಾಹಿತಿ ನೀಡದೆ ನೋಟಿಸ್ನಲ್ಲಿ ರಸ್ತೆ ಅಗಲೀಕರಣದ ವಿಸ್ತೀರ್ಣವನ್ನು ಉಲ್ಲೇಖಿಸದೆ ನಮಗೆ ನೋಟಿಸ್ ನೀಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನೆ ಮಾಡಿದ್ದಾರೆ ಸಾರ್ವಜನಿಕರ ಈ ಎಲ್ಲ ಗೊಂದಲಗಳಿಗೆ ನೆಲಮಂಗಲ ನಗರಸಭೆ ಪೌರಾಯುಕ್ತರು ಆದಂತಹ ಮನುಕುಮಾರ್ ಅವರು ಪ್ರತಿಕ್ರಿಯಿಸಿದ್ದಾರೆ ಎಲ್ಲರಿಗೂ ನಮಸ್ಕಾರ ಈಗಾಗಲೇ ಸಾರ್ವಜನಿಕರಿಗೆ ತಿಳಿದಿರುವಂತೆ ಸೊಂಡೇಕೊಪ್ಪ ರಸ್ತೆಯನ್ನ ನಾಲ್ಕು ಪಥಗಳಾಗಿ ಅಗಲೀಕರಣ ಮಾಡಿ ಮೇಲ್ದರ್ಜೆಗೆ ಏರಿಸಿ ಮಧ್ಯ ವಿದ್ಯುತ್ ದೀಪಗಳನ್ನು ಅಳವಡಿಸಿ ಒಂದು ಉನ್ನತ ಮಟ್ಟದ ರಸ್ತೆಯನ್ನ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಮಾನ್ಯ ಶಾಸಕರು ಭೂಮಿ ಪೂಜೆ ಕಾರ್ಯವನ್ನು ನೆರವೇರಿಸಿಕೊಟ್ಟಿದ್ದಾರೆ ಸೊ ಅದು ಈಗ ತಾವು ಹೇಳಿದಂತೆ ಈಗ ಆಲ್ರೆಡಿ ಅದು ಪಿ ಡಬ್ಲ್ಯೂ ಡಿ ರಸ್ತೆ ಯಾವುದೇ ನಗರಸಭೆ ವ್ಯಾಪ್ತಿನಲ್ಲಿ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಹಾದು ಹೋಗಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ರಸ್ತೆಯು ನಗರಸಭೆಗೆ ಸೇರಿರ್ತಕ್ಕಂಥದ್ದು ಅಂತ ಹಿಂದೆ ಒಂದು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದಲೇ ಆದೇಶ ಆಗಿದೆ ಸೊ ಈಗ ಅವರು ಆ ರಸ್ತೆಯನ್ನು ಅಗಲೀಕರಣ ಕಾರ್ಯ ಮಾ ಮಾಡ್ತಾ ಇರಬೇಕಂತ ಸಂದರ್ಭದಲ್ಲಿ ಅವ್ರು ಪಿ ಡಬ್ಲ್ಯೂ ಡಿ ಎ ಡಬ್ಲ್ಯ ಅವರು ನಮಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು ಸರ್ ಇವತ್ತು ನಾವು ಅದನ್ನು ಮಾರ್ಕಿಂಗ್ ಮಾಡಿಕೊಡ್ ಮಾಡ್ತೀವಿ ದಯವಿಟ್ಟು ತಮ್ಮ ಸಹಕಾರವನ್ನು ಕೊಡಿ ಮತ್ತು ಅಂಗಡಿ ಮಾಲೀಕರುಗಳು ಅಥವಾ ಸೊತ್ತಿನ ಮಾಲೀಕರು ಯಾರ್ಯಾರು ಅಂತ ನಮಗೆ ಗೊತ್ತಿರೋದಿಲ್ಲ ತಾವು ಅದನ್ನು ಅವರಿಗೆ ನೋಟಿಸ್ ಕೊಟ್ಟು ಅವರಿಗೆ ತೆರವುಗೊಳಿಸ್ಕೊಳ್ಳೋದಕ್ಕೆ ಸೂಚನೆ ಕೊಡಿ ಅಂತ ಅವ್ರು ರಿಕ್ವೆಸ್ಟ್ ಮಾಡಿಕೊಂಡ್ರು ಆ ಬೇಸ್ ಮೇಲೆ ನಾವು ಇವ ಮತ್ತೆ ಪಿ ಡಬ್ಲ್ಯೂ ಡಿ ಅವರು ಹಾಗೂ ಇವತ್ತು ಜಂಟಿಯಾಗಿ ಆ ಸದರಿ ರಸ್ತೆಯನ್ನು ಸಮೀಕ್ಷೆ ಮಾಡಿಕೊಂಡ್ವಿ ಆ ಸಮೀಕ್ಷೆ ಸಂದರ್ಭದಲ್ಲಿ ಆ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಏನು ಮೆಜರ್ಮೆಂಟ್ ರಸ್ತೆ ಮಧ್ಯದಿಂದ ಏನು ಮೆಜರ್ಮೆಂಟ್ ಹೇಳಿದ್ರಲ್ಲ ಆ ಮೆಜರ್ಮೆಂಟಿಗೆ ನಾವು ಅವರು ಮಾರ್ಕ್ ಮಾಡಿ ಕೊಡ್ತಾ ಇದ್ದಾರೆ ಆ ಮಾರ್ಕ್ ಒಳಗಡೆ ಬಂದಿರತಕ್ಕಂಥ ಅಂಗಡಿಯವರಿಗೆ ನಾವು ನೋಟಿಸನ್ನು ಇಶ್ಯೂ ಇದ್ದೀವಿ ನೀವು ಕೂಡಲೇ ಇದನ್ನು ತೆರವುಗೊಳಿಸ್ಕೊಳ್ಳಿ ಯಾಕೆಂತಂದ್ರೆ ಇದು ಸಾರ್ವಜನಿಕರ ಕೆಲಸ ಮುಂದೆ ಆ ರಸ್ತೆ ಅಗಲೀಕರಣ ಆದಾಗ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಆಗುತ್ತೆ ನಿಮಗೆ ಈಗ ಆಲ್ರೆಡಿ ಗೊತ್ತು ಸೊಂಡೆಕೊಪ್ಪ ರಸ್ತೆ ತುಂಬ ಸಂಚಾರ ದಟ್ಟಣೆಯಿಂದ ಕೂಡಿರ್ತಕ್ಕಂಥ ರಸ್ತೆ ಸೊ ನಾವು ಅವರು ರಸ್ತೆಯನ್ನು ಎನ್ಕ್ರೋಚ್ಮೆಂಟ್ ಮಾಡಿ ಯಾರು ನಿರ್ಮಿಸ್ಕೊಂಡಿದ್ದಾರೆ ಕೆಲವರು ಮುಂದೆ ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಕೆಲವರದ್ದು ಸ್ವಲ್ಪ ಕಾಂಪೌಂಡ್ ಬಂದಿದೆ ಅವರಿಗೆ ಈಗ ಆಲ್ರೆಡಿ ನೋಟಿಸ್ ಇಶ್ಯೂ ಮಾಡಿ ಅವರಿಗೆ ವೈಯಕ್ತಿಕವಾಗಿ ಅವರೇ ತೆರವುಗೊಳಿಸ್ಕೊಳ್ಳಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀವಿ ರಸ್ತೆಯನ್ನು ಅಥವಾ ಸಾರ್ವಜನಿಕ ಸ್ಥಳಗಳನ್ನು ಯಾರೇ ಅತಿಕ್ರಮಿಸಿಕೊಂಡ್ರೂ ಅದು ಕಾನೂನು ವಿರುದ್ಧವಾಗಿರುತ್ತದೆ ಅವರ ವಿರುದ್ಧ ಕರ್ನಾಟಕ ಪಬ್ಲಿಕ್ ಪ್ರೇಮಿಸಸ್ ಆ್ಯಕ್ಟ್ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಪ್ರಕಾರ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಾಗುತ್ತೆ ಸೊ ಈಗ ಮೊದಲನೇದಾಗಿ ನಾವು ನೋಟಿಸ್ ಕೊಟ್ಟಿದ್ದೀವಿ ಸೊ ಪಿ ಡಬ್ಲ್ಯೂ ಡಿ ಅವರು ಮಾರ್ಕ್ ಮಾಡ್ತಾ ಇದ್ದಾರೆ ಅದು ಸಾರ್ವಜನಿಕರೇ ಕೆಲವರು ಖುದ್ದು ಬಂದು ನಾವು ತೆಗೆದುಕೊಳ್ತೀವಿ ಸರ್ ರಸ್ತೆ ಆಗಲೀಕರಣ ಆದರೆ ನಮಗೂ ಖುಷಿಯಾಗುತ್ತೆ ನಾಳೆ ನಮಗೂ ಸಹ ವ್ಯಾಪಾರ ಮಾಡೋದಕ್ಕೆ ಸಂತೋಷ ಆಗುತ್ತೆ ಅಂತ ಹೇಳಿದ್ದಾರೆ ಕೆಲವೊಬ್ಬರು ಮಾತ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅವರಿಗೆ ತಿಳುವಳಿಕೆ ನೀಡಿದ್ದೀವಿ ಅವರು ಸಹ ತೆರವುಗೊಳಿಸ್ಕೊಳ್ತೀವಿ ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ ನಾವು ಇವತ್ತು ತೆರವುಗೊಳಿಸ್ಕೊಳ್ತೇವೆ ಅದು ತಪ್ಪು ಕಲ್ಪನೆಯಾಗಿದೆ ನಾವು ಮಾರ್ಕ್ ಮಾಡಿ ಇಷ್ಟಿಷ್ಟು ಮಧ್ಯದಿಂದ ಮಧ್ಯ ರೋಡ್ ಮೀಡಿಯನ್ನಿಂದ ಇಷ್ಟಿಷ್ಟು ಮಾರ್ಕ್ ಬರುತ್ತೆ ಇಲ್ಲಿವರೆಗೂ ರಸ್ತೆ ಚರಂಡಿ ಬರುತ್ತೆ ಅಂತ ಹೇಳ್ತಿದ್ದೀವಿ ಅವರಿಗೆ ಎರಡು ಮೂರು ದಿನ ಸಮಯಾವಕಾಶವನ್ನು ನೀಡಿದ್ದೀವಿ ಸೊ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳು ನಡೀಬೇಕಾದ್ರೆ ಕೆಲವೊಂದು ಅಡಚಣೆಗಳಾಗೋದು ಸಹಜ ಸಾರ್ವಜನಿಕರಿಗೆ ನಾನು ಅವರಲ್ಲಿ ನಾನು ವೈಯಕ್ತಿಕವಾಗಿ ನಾನು ಅವರಿಗೆ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ ಸೊ ತಾವು ದಯವಿಟ್ಟು ಸಹಕಾರ ನೀಡಿದರೆ ಒಂದು ಉತ್ತಮವಾದ ಸುಸಜ್ಜಿತವಾದ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಈ ಮೂಲಕ ಕೇಳಿಕೊಳ್ತಾರೆ